ಕಳೆದ ವಾರ ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಂಡಿದ್ದ Yuva Rajkumar ಅಭಿನಯದ ಎರಡನೇ ಸಿನಿಮಾ Ekka ಬಾಕ್ಸ್ ಆಫೀಸ್ನಲ್ಲಿ ಸಖತ್ ಕಮಾಲ್ ಮಾಡುತ್ತಿದೆ. Ekka ಜೊತೆ ಜನಾರ್ದನ್ ರೆಡ್ಡಿ ಪುತ್ರ ಅಭಿನಯದ Kireeti ಚಿತ್ರವೂ ಕೂಡ ಕರ್ನಾಟಕದ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಯುವ ನಟರ ಎರಡೂ ಚಿತ್ರಗಳು ಕರ್ನಾಟಕದ ಪ್ರೇಕ್ಷಕರ ಮನೆ ಗೆದ್ದಿವೆ. ಎರಡೂ ಚಿತ್ರಗಳು ಮೊದಲ ಮೂರು ದಿನ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡುವ ಮೂಲಕ ಈ ವರ್ಷದ ಬಿಗ್ಗೆಸ್ಟ್ ಹಿಟ್ ಆಗುವ ಮುನ್ಸೂಚನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. Yuva Rajkumar ಅಭಿನಯದ Ekka ಸಿನಿಮಾವು ಮೊದಲ ಮೂರು ದಿನ ಏಳೂವರೆ ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ ಎಂದು ಬಲ್ಲ ಮೂಲಗಳು ಹೇಳಿವೆ. ಇದೇ ರೀತಿ ಜನಾರ್ದನ್ ರೆಡ್ಡಿ ಪುತ್ರ Kireeti ಅಭಿನಯದ Junior ಚಿತ್ರವು ಕೂಡ ಕರ್ನಾಟಕ ಹಾಗೂ ಆಂಧ್ರ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ ಕೂಡ ಮಾಡುತ್ತಿದೆ. ಎರಡೂ ಚಿತ್ರಗಳ ಯಶಸ್ಸು ಕನ್ನಡ ಚಿತ್ರರಂಗಕ್ಕೆ ಬೂಸ್ಟ್ ನೀಡಿದೆ ಅಂತಲೇ ಹೇಳ್ಬೋದು. ರಾಜ್ಯಾದ್ಯಂತ ಸುರಿತಾ ಇರುವಂತಹ ಮಳೆಯಲ್ಲೂ ಕೂಡ ಪ್ರೇಕ್ಷಕರು ಚಿತ್ರಮಂದಿರಗಳತ್ತ ಬರ್ತಾ ಇರೋದು ಕನ್ನಡ ಚಿತ್ರರಂಗದ ಹಳೆ ದಿನಗಳನ್ನು ನೆನಪಿಸಿದೆ. ಒಟ್ಟಿನಲ್ಲಿ ಹಲವು ದಿನಗಳಿಂದ ಸಿನಿಮಾಗಳಿಲ್ದಲೇ ಸೊರಗಿದ್ದ ಚಿತ್ರಮಂದಿರಗಳು Ekka ಮೂಲಕ ಮತ್ತೆ ಹಬ್ಬ ಮಾಡ್ತಾ ಇದ್ದಾವೆ. ಈ ಮೂಲಕ ಕನ್ನಡ ಚಿತ್ರರಂಗ ಮತ್ತೆ ಬ್ಯಾಕ್ ಟು ಫಾರ್ಮ್ ಅಂತಲೇ ಹೇಳ್ಬೋದು.